Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಬಿಗ್ ಬಾಸ್ ಕನ್ನಡ ಹನ್ನೊಂದರ ಹತ್ತನೇ ವಾರ ತಮ್ಮ ಕುಟುಂಬದಿಂದ ಶಾಶ್ವತವಾಗಿ ದೂರ ಇರುವ ಅಕ್ಕನನ್ನು ನೆನೆದು ಭವ್ಯ ಗೌಡ ಕಣ್ಣೀರು ಹಾಕಿದ್ದಾರೆ. ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಹತ್ತಿರವಾಗ್ತಿದ್ದಾರೆ. ಇಬ್ಬರ ನಡುವೆ ಗೆಳೆತನವನ್ನು ಮೀರಿದ ಬಂಧವಿದೆ ಎಂಬುದು ಸ್ಪಷ್ಟವಾಗಿ ಗೋಚರಿಸ್ತಿದೆ. ಊಟ, ತಿಂಡಿ, ವ್ಯಾಯಾಮ ಎಲ್ಲ ಕಡೆಯಲ್ಲೂ ಜೋಡಿಯಾಗಿಯೇ ಕಾಣಿಸ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತ್ರಿವ್ಯಾ ಅಂತೆಲ್ಲ ಪೇಜ್ ಕ್ರಿಯೇಟ್ ಮಾಡಿ ವೀಕ್ಷಕರು ಇವರಿಬ್ಬರನ್ನು ತೋರಿಸ್ತಿದ್ದಾರೆ. ಅರವತ್ತಾರನೇ ದಿನ ಮನೆಯ ಗಾರ್ಡನ್ ಏರಿಯಾದಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ ಮಾತನಾಡುತ್ತಿದ್ದಾರೆ. ನೀವು ಬೆಳಗ್ಗೆ ನನ್ನ ಅಕ್ಕನ ಬರ್ತಡೇ ಅಂತ ನೆನಪಿಸಿದ್ದೀರಾ, ಒಳ್ಳೆಯದಿತ್ತು ಎಂದರು. ಅದಕ್ಕೆ ತ್ರಿವಿಕ್ರಮ್ ಬಾ ಈಗಲೇ ವಿಶ್ ಮಾಡೋಣ, ನಾಳೆ ಟೆಲಿಕಾಸ್ಟ್ ಆಗುತ್ತೆ ಎಂದರು. ಅದಕ್ಕೆ ಭವ್ಯ ನೋ, ನಿಮಗೆ ನಾನು ಹೇಳೋದು ಅರ್ಥ ಆಗ್ತಿಲ್ಲ ಎಂದು ವಿಶ್ ಮಾಡಲು ನಿರಾಕರಿಸಿದರು. ಇದಕ್ಕೆ ತ್ರಿವಿಕ್ರಮ್ ನನಗೆ ತುಂಬಾ ಕೆಲಸ ಇದೆ, ಏನೆಂದು ಹೇಳು, ನೀನು ನನಗೆ ಡಿಸ್ಟ್ರಾಕ್ಟ್ ಮಾಡ್ತೀಯಾ, ಇದು ತುಂಬಾ ಕೆಟ್ಟದು, ಇಷ್ಟು ಹೇಳಬೇಕು, ಒಬ್ಬರತ್ರ ಏನಾದ್ರೂ ಆಯ್ತಾ ಹೇಳಿ ಅಂತ ಅಂದ್ರು. ಇದಕ್ಕೆ ಉತ್ತರ ನೀಡಿದ ಭವ್ಯ ತ್ರಿವಿಕ್ರಮ್ ಅವಳು ನಮ್ಮ ಜೊತೆಗಿಲ್ಲ, ಅವಳು ನಮ್ಮನ್ನು ಶಾಶ್ವತವಾಗಿ ಬಿಟ್ಟು ಹೋಗಿದ್ದಾಳೆ ಎಂದು ಕಣ್ಣೀರು ಹಾಕ್ತಾ ಹೋದ್ರು. ಇಷ್ಟು ಇವರಿಬ್ಬರ ನಡುವಿನ ಸಂಭಾಷಣೆಯನ್ನು ತೋರಿಸಲಾಗಿದೆ. ಹೌದು, ಭವ್ಯ ಗೌಡ ಅವರು ಸೇರಿ ಅವರ ಮನೆಯಲ್ಲಿ ಮೂವರು ಸಹೋದರಿಯರು. ಭವ್ಯ ಕೊನೆಯವರಾಗಿದ್ದಾರೆ. ಮೊದಲನೇ ಅಕ್ಕನಿಗೆ ಮದುವೆ ಆಗಿತ್ತು, ಪುಟ್ಟ ಮಗು ಕೂಡ ಇತ್ತು. ಆದರೆ ಅನಾರೋಗ್ಯದಿಂದ ಅಗಲಿದರು. ಎರಡನೇ ಸಹೋದರಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಮೂರನೆಯವರು ಭವ್ಯ ಗೌಡ. ಕಳೆದ ಆಗಸ್ಟ್ನಲ್ಲಿ ಭವ್ಯ ಅವರು ಮೊದಲನೇ ಅಕ್ಕನ ಮಗಳನ್ನು ಸಹೋದರಿ ಎಂದು ಪರಿಚಯ ಮಾಡಿಕೊಂಡಿದ್ದರು. ಅಕ್ಕ ಅಗಲಿದ ಮೇಲೆ ಅವರ ಮಗಳನ್ನು ಇವರ ಮನೆಯಲ್ಲೇ ನೋಡಿಕೊಳ್ಳಲಾಗ್ತಿದೆ. ಇನ್ನು ಸ್ಕೂಲಿಗೆ ಹೋಗುತ್ತಿರುವ ಪುಟ್ಟ ಹುಡುಗಿ ಆಗಿರುವ ಕಾರಣ ಕ್ಯಾಮೆರಾದಿಂದ ದೂರವಿಟ್ಟಿದ್ದಾರೆ. ಇಂದು ಬಿಗ್ ಬಾಸ್ ಮನೆಯಲ್ಲಿ ಅಗಲಿದ ಅಕ್ಕನನ್ನು ನೆನೆದು ಕಣ್ಣೀರಾದರು ಭವ್ಯ ಗೌಡ. ಈ ನಡುವೆ ತಿಂಡಿ ಮಾಡುತ್ತಿದ್ದ ಸಮಯದಲ್ಲಿ ತ್ರಿವಿಕ್ರಮ್ ಭವ್ಯಗೆ ಸಲಹೆಗಳನ್ನು ನೀಡಿದ್ದಾರೆ. ಈಗಲಿಂದ ಮುಂದಿನ ದಿನಗಳಲ್ಲಿ ಟಾಸ್ಕ್ ತುಂಬಾ ಟಫ್ ಇರುತ್ತೆ. ಯಾರು ಯಾರು ಜೊತೆಯಾಗಿರ್ತಾರೆ ಅವರನ್ನು ಬ್ರೇಕ್ ಮಾಡುವ ಚಾನ್ಸಸ್ ತುಂಬಾ ಇರುತ್ತೆ. ಟಾಸ್ಕ್ನಲ್ಲಿ ಜಗಳ ಮಾಡಿಸ್ತಿರ್ತಾರೆ. ಇದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡ. ಎಲ್ಲದರ ಮೇಲೆ ಕಣ್ಣಿರಲಿ. ಆರಾಮಾಗಿ ಎಲ್ಲರ ಜೊತೆಯಾಗಿ ಮಾತನಾಡು. ಸಂಜೆ ಬಂದು ಗೂಡಿಗೆ ಸೇರು. ಕೋಪ ಕಡಿಮೆ ಇರಲಿ, ತಾಳ್ಮೆ ಇರಲಿ. ಏನೇ ನಿರ್ಧಾರ ತೆಗೆದುಕೊಂಡರೂ ಭವ್ಯ ತೆಗೆದುಕೊಳ್ತಿದ್ದಾಳೆಂದು ಅನಿಸಬೇಕು. ಕಾರಣವಿಲ್ಲದೆ ಕೋಪ ಬೇಡ. ನಿನ್ನೆ ಮೊನ್ನೆ ಬಂದಂತ ರಜತ್ ಅಷ್ಟು ಕ್ಲೋಸ್ ಆಗಿ ಎಲ್ಲರ ಜೊತೆಗೆ ಓಡಾಡ್ತಿದ್ದಾನೆ. ಅವರಿಗಿರುವ ಟೆಂಪರ್ ಹೇಗೆ, ಅವನ ಮೆಂಟಾಲಿಟಿ ಹೇಗೆ, ಹೊರಗೆ ಹೇಗೆ ಅಂತ ನನಗೆ ಗೊತ್ತು. ಕೂದಲನ್ನು ಇಷ್ಟಪಡುವವರು ಟಕ್ ಅಂತ ಕುಳಿತುಕೊಳ್ತಾರೆ. ಅಂದ್ರೆ ಯೋಚನೆ ಮಾಡಬೇಕು. ಇಲ್ಲಿಂದ ನಾಲ್ಕನೇ ವಾರ ಹೇಗೆ ಇರ್ತವೆ ಎಂಬುದು ತುಂಬಾ ಮುಖ್ಯ ಎಂದು ಸಲಹೆ ಕೊಟ್ಟರು. ಇನ್ನು ಭವ್ಯ ಗೌಡ ಅವರ ಬಗ್ಗೆ ಹೇಳಬೇಕಾದ್ರೆ ಗೀತಾ ಸೀರಿಯಲ್ ಮೂಲಕ ಎಲ್ಲರಿಗೂ ಅಚ್ಚುಮೆಚ್ಚು ಆಗಿರುವ ನಟಿ ಅಂತಲೇ ಹೇಳ್ಬೋದು. ಇನ್ನು ಗೀತಾ ಸೀರಿಯಲ್ ಆದ ನಂತರ ಇವರು ಬಿಗ್ ಬಾಸ್ಗೆ ಕಾಲಿಟ್ಟಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರುವ ನಟಿ ಇವರು ಅಂತಲೇ ಹೇಳ್ಬೋದು.